D.S. ಅರುಣ್ ಅವರು ಪರಿಷತ್ತಿನಲ್ಲಿ ಸಲಹೆಯನ್ನು ನೀಡಿದರು.
ಗ್ರಾಮೀಣಾಭಿವೃದ್ಧಿ
ಆರ್‌ಡಿಪಿಆರ್ ಕುಟುಂಬದ ವಿವಿಧ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟ ಹೋರಾಟ ಕೈಗೊಂಡ ಕುರಿತು 154ನೇ ವಿಧಾನ ಪರಿಷತ್ತಿನ ಚಳಿಗಾಲದ ಅಧಿವೇಶನದಲ್ಲಿ D.S. ಅರುಣ್ ರವರು ಇಲಾಖಾ ಸಚಿವರಾದ ಪ್ರಿಯಾಂಕಾ ಖರ್ಗೆರವರ ಬಳಿ ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಕೇಳಿ ವಿಷಯ ಪ್ರಸ್ತಾಪಿಸಿದರು. ಗ್ರಾಮ ಪಂಚಾಯಿತಿಗಳು ಸ್ವಯಂ ಸರ್ಕಾರಿಗಳಾಗಿ ಕಾರ್ಯವನ್ನು ನಿರ್ವಹಿಸಬೇಕು, ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ ಅಂಶಗಳು ಅನುಷ್ಠಾನವಾಗಬೇಕು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಗೌರವಧನದ ಹೆಚ್ಚಳದ ಕುರಿತು ಮಾನ್ಯ ಸದಸ್ಯರು ಇಲಾಖೆಯ ಸಚಿವರ ಬಳಿ ವಿಷಯವನ್ನ ಪ್ರಸ್ತಾಪಿಸಿದಾಗ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚಿಸಿ ಅಂತಿಮ ತೀರ್ಮಾನವನ್ನ ಕೈಗೊಳ್ಳಲಾಗುವುದು ಎಂದು ಸಚಿವರು ತಿಳಿಸಿದರು.
ಎಲ್ಲ ಸೇರ್ಕೊಂಡಂಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರಂದವರು ಅನಿರ್ದಿಷ್ಟಾವಧಿ ಕಾಲ ಹೋರಾಟವನ್ನು ಮಾಡಿದ್ರು. ಮಾನ್ಯ ಸಭಾಪತಿಯವರೇ, ಎಲ್ಲ ತಮ್ಮ ಗಮನಕ್ಕೆ ಬಂದಿದೆ. ಉತ್ತರವನ್ನ ಸುದೀರ್ಘವಾದಂಥ ಉತ್ತರವನ್ನು ಕೂಡ ಕೊಟ್ಟಿದ್ದೀರಾ. ಏನಂದ್ರೆ ಮಾನ್ಯ ಸಚಿವರೇ, ಇದರೊಳಗಡೆ ಆಗ್ಬೇಕಾಗಿರುವಂಥದ್ದು ಗ್ರಾಮ ಪಂಚಾಯಿತಿಗಳಲ್ಲಿ ಮೊದಲನೇ ಬಾರಿಗೆ ಮಾನ್ಯ ಸಭಾಪತಿಯವರೇ, ಅಲ್ಲಿನ PDO ಇಂದ ಹಿಡಿದು ನೀರ್ಗಂಟಿಯಿಂದ ಹಿಡಿದು ಅವರೆಲ್ಲ ಸೇರ್ಕೊಂಡಂಗೆ ಗ್ರಾಮ ಪಂಚಾಯತ್ನ ಸದಸ್ಯರನ್ನ ಒಕ್ಕೂಟ ಮಾಡಿ ಒಂದು ಹೋರಾಟ ಮಾಡಿದ್ದು ಇತಿಹಾಸದಲ್ಲಿ ಮೊದಲನೇ ಬಾರಿಗೆ. ಯಾಕಂದ್ರೆ ನಾವು ನೀವು ನೋಡ್ತೀವಿ ಎಲ್ಲಾ ಕಡೆಗೂ PDO ಅವರಿಗೂ ಮತ್ತು ನಮ್ಮ ಅಲ್ಲಿನ ಪಂಚಾಯತ್ನ ಸದಸ್ಯರುಗಳಿಗೂ ಗಲಾಟೆ ಇರುತ್ತೆ, ಅಲ್ಲಿನ ನೀರ್ಗಂಟಿಯವ್ರ ಜೊತೆ ಗಲಾಟೆ ಇರುತ್ತೆ. ಮೊದಲನೇ ಬಾರಿಗೆ ಅವರು ಒಟ್ಟಿಗೆ ಸೇರಿ ಒಂದು ಹೋರಾಟವನ್ನ ಮಾಡಿದ್ದಾರೆ. ಇದರೊಳಗಡೆ ಎರಡು, ಒಂದು ಫೈನಾನ್ಷಿಯಲ್ ರೆಸಿಪ್ರೊಕೇಶನ್, ಫೈನಾನ್ಷಿಯಲ್ ರಿಪರ್ಕೇಶನ್ ಯಾವ್ದಾವ್ದು ಇಲ್ಲ ಅಂಥದ್ದು ಸಾಕಷ್ಟು ನೀವು ಡಿವೈಡ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಅದನ್ನ ಇಮಿಡಿಯೇಟ್ ಆಗಿ ಅದ್ರ ಬಗ್ಗೆ ತಾವು ಗಮನಿಸಿ ಅವ್ರಿಗೆ ಸಿಗ್ಬೇಕಾಗಿರುವಂತಹ ಹಲವಾರು ಜ್ಯೇಷ್ಠತಾ ಇದಿರ್ಬೋದು, ಆ ಥರದ್ದು ಏನೇನಿದೆ ಅದನ್ನ ಕೊಡೋ ಅಂಥದ್ದನ್ನ ಮಾಡ್ಬೋದು. ಎರಡನೇದು, ಪಂಚಾಯತಿಗಳಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳು ತಮ್ಮ ಗಮನಕ್ಕೆ ಬಂದಿದೆ, ತಾವು ಸಾಕಷ್ಟು ಅಧ್ಯಯನನೂ ಕೂಡ ಮಾಡ್ತಾ ಇದ್ದೀರಾ. ಜೊತೆಗೆ ಗೌರವಧನದ ಬಗ್ಗೆ ನಾವು ನಿರಂತರವಾದಂತಹ ಪ್ರಯತ್ನಗಳನ್ನು ಮಾಡಿದ್ವಿ. ಮಾನ್ಯ ಸಭಾಪತಿಯವರೇ, ಮೊದಲನೇ ಬಾರಿಗೆ ನನಗೆ ಖುಷಿ ಆಗೋದು ಎಲ್ಲ ನಮ್ದು ಪೇಪರ್ಗಳಲ್ಲಿ ಇವತ್ತು ಗ್ಯಾರಂಟಿ ಯೋಜನೆಗಳಿರ್ಬೋದು ಎಲ್ಲದನ್ನು ಹಾಕ್ತಾರೆ ನಮ್ಮ ಕರ್ನಾಟಕ ಸರ್ಕಾರ. ಇದರೊಳಗೆ ಗ್ರಾಮ ಪಂಚಾಯತಿ ಸದಸ್ಯರ ಗೌರವಧನ ಹೆಚ್ಚಳ ಕುರಿತು ಚರ್ಚಿಸಿ ನಿರ್ಧಾರ ಅನ್ನೋದು ಒಂದು ಆಡ್ ಬಂದಿದೆ ಮಾನ್ಯ ಸಭಾಪತಿಗಳೇ, ಆಡ್ ಬಂದಿದೆ, ಪೇಪರಲ್ಲಿ ಆಡ್ ಬಂದಿರೋದು. ಇದು ಕೊಟ್ಟಿದ್ದು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಅಲ್ಲಿಂದ ನಿಮ್ ಫೋಟೋನೇ ಹಾಕಿ ಹಾಕಿರೋಂಥದ್ದು, ಇದು ನಿಮ್ ಫೋಟೋನೇ ಹಾಕಿ ಹಾಕಿರೋಂಥದ್ದು. ಇದು ಆಶ್ಚರ್ಯ, ನಮಿಗೂ ಆಶ್ಚರ್ಯ ಇದು ಬಂದಿರೋಂಥದ್ದು. ನಾನು ನಿಮಗೆ ಪ್ರಿಂಟ್ಔಟ್ ಕಳಿಸ್ತೀನಿ, ನಿಮ್ದೇ ಫೋಟೋ ಹಾಕಿ ಗ್ಯಾರಂಟಿ ಸರ್ಕಾರ ಮೊದಲ ತಜ್ಞರ ಸಮಿತಿ ನೇಮಕ ಮಾಡಲಾಗುವುದು, ಇದಕ್ಕೆ ಸಂಬಂಧಪಟ್ಟಂಗೆ ಏನೋ ನಮ್ಮ ಗೌರವಧನವನ್ನ ಹೆಚ್ಚಳ ಮಾಡ್ತೀವಿ ಅಂತ. ಹಾಗಾಗಿ ಒಟ್ಟು ಗ್ರಾಮ ಪಂಚಾಯತ್ನ ಸ್ಥಿತಿ ನಿಮಗೆ ಗೊತ್ತಿದೆ. ಆದಷ್ಟು ಬೇಗ ನೀವು ಈಗೇನು ನಿರ್ಣಯಗಳನ್ನ ತಗೊಂತೀರೋ ಬೇಗ ಬೇಗ ತಗೊಂಡ್ರೆ ನಮ್ಮ ವಿಕೇಂದ್ರೀಕರಣಕ್ಕೆ, ಯಾಕಂದ್ರೆ ಗ್ರಾಮ ಸ್ವರಾಜ್ಯ ನಾವು ಸೋಮವಾರದಿಂದ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಮಾತಾಡೋರಿದ್ದೀವಿ, ಅದಕ್ಕೆ ಆ ವಿಕೇಂದ್ರೀಕರಣಕ್ಕೆ ಶಕ್ತಿ ಕೊಡುವಂಥದ್ದನ್ನ ದಯಮಾಡಿ ತಾವು ಹೇಳಬೇಕಾಗಿ ಕೇಳ್ಕೊಂತೀವಿ.
ಡಾಕ್ಟರ್ ದರ್ಜೆ, ನೀವು ಕೇಳಿ, ಇಬ್ಬರು ಒಟ್ಟಾಗಿ ಕೇಳಿ.
ಮಾನ್ಯ ಸಚಿವರು ಅವರ ಉತ್ತರವನ್ನ ಬಹಳ ವಿಸ್ತಾರವಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಅವರ ದಕ್ಷತೆ ಮತ್ತೆ ಸಮರ್ಥತೆ ಬಗ್ಗೆ ಅರಿವನ್ನು ಮೂಡಿಸಿದ್ದಾರೆ. ಅವರ ತಂದೆಯವರ ಕಾರಣ ಅವರು ಸೂಪರ್ CM ಅಂತನೂ ಕೂಡ ನಾವು ಗಮನಿಸಬಹುದು. ಆ ನಿಟ್ಟಿನಲ್ಲಿ ಅವರ ಮಾನ್ಯ
ಏನೋ ಐತ್ರಿ ನಿಮಗೆ, ಏನೋ ಐತ್ರಿ ಮುಂದೆ
ಸರ್,
ಡಾಕ್ಟ್ರೇ.
ಸಚಿವರಿಗೆ.
ಒಂದ್ ಕಡೆ ಹೊಗಳ್ತಾ ಇದ್ದಾರೆ, ಇನ್ನೊಂದ್ ಕಡೆ.